ಅರಣ್ಯ ಹಕ್ಕು ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ಅರಣ್ಯ ಹಕ್ಕು ಸಮಿತಿಯಿಂದ ಜರುಗಿಸಲಾದ ಜಿಪಿಎಸ್ ನಕಾಶೆಯ ಪ್ರತಿಗಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಸಹಸ್ರಾರು ಅರಣ್ಯವಾಸಿಗಳಿಂದ ಜಿಪಿಎಸ್ ಪ್ರತಿಗೆ ಅರ್ಜಿ ಸಲ್ಲಿಸಲಾಯಿತು ಎಂದು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ ಅರಣ್ಯ ಹಕ್ಕು ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ಅರಣ್ಯ ಹಕ್ಕು ಸಮಿತಿಯಿಂದ ಜರುಗಿಸಲಾದ ಜಿಪಿಎಸ್ ನಕಾಶೆಯ ಪ್ರತಿಗಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಸಹಸ್ರಾರು ಅರಣ್ಯವಾಸಿಗಳಿಂದ ಜಿಪಿಎಸ್ ಪ್ರತಿಗೆ ಅರ್ಜಿ ಸಲ್ಲಿಸಲಾಯಿತು ಎಂದು ಹೋರಾಟಗಾರರ ವೇದಿಕೆಯ ಪ್ರಕಟಣೆಯಲ್ಲಿ ತಿಳಿಸಿದೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಇಂದು ಹೊನ್ನಾವರ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಗೆ ಅರಣ್ಯವಾಸಿಗಳು ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಿದ್ರು ಅರಣ್ಯ ಹಕ್ಕು ಅಡಿಯಲ್ಲಿ ಹೊನ್ನಾವರ ತಾಲೂಕಿನಾದ್ಯಂತ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೆರಡು ಅರ್ಜಿಗಳನ್ನು ಸಲ್ಲಿಸಿದ್ದು ಅವುಗಳಲ್ಲಿ ಒಂಬತ್ತು ಸಾವಿರದ ಎರಡ್ ಅರ್ಜಿಗಳು ತಿರಸ್ಕಾರವಾಗಿದೆ ಅರ್ಜಿ ಸಲ್ಲಿಸಿದವರಲ್ಲಿ ಎಂದಿಗೂ ಸುಮಾರು ಎರಡು ಸಾವಿರ ಅರಣ್ಯವಾಸಿಗಳ ಕ್ಷೇತ್ರದ ಜಿಪಿಎಸ್ ಆಗಿದ್ದು ಇರುವುದಿಲ್ಲ ಹಾಗೂ ಸುಮಾರು ನಾಲ್ಕು ಸಾವಿರ ಅಸಮರ್ಪಕ ಜಿಪಿಎಸ್ಗೆ ಹೋರಾಟಗಾರರ ವೇದಿಕೆ ಉಚಿತವಾಗಿ ಮೇಲ್ಮನವಿ ಮಂಡಿಸಿದೆ ಎಂದು ಹೋರಾಟದ ಪ್ರಮುಖ ಸಂಚಾಲಕರಾದ ರಾಮ ಮರಾಠಿ ಮತ್ತು ಮಹೇಶ್ ನಾಯ್ಕ ಕಾನಳ್ಳಿ ಈ ಸಂದರ್ಭದಲ್ಲಿ ಹೇಳಿದರು ಹೋರಾಟಗಾರರ ವೇದಿಕೆಯ ಸಂಚಾಲಕ ಮಹೇಶ್ ನಾಯ್ಕ ಕಾನಳ್ಳಿ ರಾಮು ಮರಾಠಿ ನಗರ ಸಮಿತಿ ಅಧ್ಯಕ್ಷ ಸುರೇಶ್ ಮೆಸ್ತಾ ವಿನೋದ್ ನಾಯಕ್ ಎಲ್ಕೋಟಗಿ ಸುರೇಶ್ ನಾಯ್ಕ ಕೇರಿ ಅನಿತಾ ಲೋಪಿಸ್ ಸಂತೂನ್ ಫರ್ನಾಂಡಿಸ್ ಲಂಬೋದರ ನಾಯ್ಕ್ ಜನಾರ್ದನ ನಾಯ್ಕ ಶಾಂತಾ ಗಂಗಾ ಗೌಡ ಖಾನ್ ಮಾದೇವ್ ನಾಯ್ಕ್ ಚಂದ್ರಹಾಸ್ ನಾಯ್ಕ್ ಮಾವಳ್ಳಿ ಗಣೇಶ್ ನಾಯ್ಕ್ ಜಾನ್ ಹೋಡ್ತಾ ಮಾಗೋಡ್ ಮುಂತಾದವರು ನೇತೃತ್ವ ವಹಿಸಿದರು ಅರಣ್ಯ ಹಕ್ಕು ಕಾಯ್ದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆದೇಶ ಸುತ್ತೋಲೆ ಮತ್ತು ಕಾನೂನಿನ ಮಾನದಂಡದ ಹೊರತಾಗಿ ಜಿಪಿಎಸ್ ನಕಾಶೆ ತಯಾರಿಸಿ ಅರಣ್ಯವಾಸಿಯ ಪ್ರಕರಣದ ಕಡತದಲ್ಲಿ ಸೇರಿಸಲಾಗಿದೆ ವಲಯ ಅರಣ್ಯ ಅಧಿಕಾರಿ ಕಂದಾಯ ಅಧಿಕಾರಿ ಮತ್ತು ಅರಣ್ಯ ಹಕ್ಕು ಸಮಿತಿ ದೃಢೀಕರಣವಿಲ್ಲದ ಜಿಪಿಎಸ್ ನಕಾಶೆಯು ಅಸಮರ್ಪಕವಾಗಿದ್ದು ಕಾನೂನಿನ ಮೌಲ್ಯತೆಯು ಇಂದು ಚರ್ಚೆಗೆ ಕಾರಣವಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ತಿಳಿಸಿದ್ದಾರೆ कैनरा प्लस न्यूज़ बनावरा